ಹೌದಾ?
ಬಸ್ಸು ಬ್ರೇಕ್ ಹೊಡೆದವ್ರೆ. ನೋಡ್ದೆ ಚೆಚ್ಚಾಡ್ಕೊಂಡು ಹೋಯ್ತು. ಅಲ್ಲಂತೂ ಅಲ್ಟಿಮೇಟ್ ಆಗಿರುತ್ತೆ. ಲೇಟ್ ಆದ್ರೆ ಸಿಗಲ್ಲ, ಬಟ್
ಊಟ ಬೇಕದಕ್ಕೆ.
ಯಾಕಂದ್ರೆ ವ್ಯೂ ನೋಡಿ ಎಲ್ಲಿರುತ್ತೆ, ಹೆಂಗಿರುತ್ತೆ ಬೈಕರ್ಸ್ಗೆ, ಅಲ್ಟಿಮೇಟ್ ಆಗಿರುತ್ತೆ. ಟ್ಯಾನ್ ಟಡ್ಯಾನ್ ಟಡ್ಯಾನ್. ಆ ಕಡೆ ಬರ್ಬೇಕಾದ್ರೆ ಫುಲ್ ಮಳೆ ಬರ್ತಾಯಿತ್ತು, ಬಟ್ ವ್ಯೂ ಸೂಪರ್. ನೋಡಿ ಸ್ವರ್ಗ ಗುರು ಮುನ್ನಾರು, ರೋಡೇ ಕಾಣಿಸ್ತಾ ಇಲ್ಲ. ನಮಸ್ಕಾರ ಕರ್ನಾಟಕ, ಇನ್ನೊಂದು ವಿಲಾಗ್ಗೆ ಸ್ವಾಗತ. ಸೊ ನಾವಿವಾಗ ಒಂದು ಲಾಂಗ್ ಡೇ ರೈಡ್ ಹೋಗ್ತಾ ಇದೀವಿ. I mean almost ಒಂದು ತ್ರೀ ಡೇಸು. ತಮ್ಮನೇಲಿ ನೋಡಿದರೆ ಗೊತ್ತಾಗಿರುತ್ತೆ. ಇವಾಗೆಲ್ಲ ಸೆಗ್ರಿಗೇಟ್ ಮಾಡ್ಕೋತಾ ಇದೀವಿ, ಯಾಕಂದರೆ ನೈಸ್ ರೋಡ್ ಬಿಡೋದು ಸಿಕ್ಸ್ ಓ ಕ್ಲಾಕ್ ಆಗುತ್ತೆ ಅದಕ್ಕೆ. ಸೊ ಆಲ್ಮೋಸ್ಟ್ ಫೋರ್ ಹಿಮಾಲಯನ್, ಒಂದು ಆರ್ ಒನ್ ಫೈವ್. ಇವ್ರು ನಮ್ಮ ಜೊತೆ ಇವತ್ತು ಫಸ್ಟ್ ಡೇ ರೈಡ್ ಮಾಡ್ತಾ ಇರೋದು. ಹಾಯ್ ಮಾಡು.
ಅಲ್ಲೋ
ಇನ್ನೊಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಓಡ್ತೀವಿ.
ಅಣ್ಣ ಒಂದು ಕೋಡ್ ಹೊಡಿ.
ಇವಾಗ ಯಾವ ರೂಟಲ್ಲಿ ಹೋಗೋದಾ?
ಹೊಸೂರು ಹೊಸೂರು ಮೇಟೂರು ಹೊಸೂರು ಮೇಟೂರು ಅಲ್ಲಿಂದ ರೈಟ್ ಸೈಡ್ ಟುವರ್ಡ್ ಫಸ್ಟ್ ಮುನ್ನಾರ್ಗೆ ಹೋಗ್ಬಿಡೋಣ ಗುರು.
ಹಾಂ, ಇನ್ನೂ ಇಪ್ಪತ್ತು ನಿಮಿಷ ಐತೆ ಬೈ. ಹಾಂ ಹ್ಞೂ
ಬಟ್ ಈ ಕಡೆ ಅಂತಂದ್ರೆ ಘಾಟ್ ಸೆಕ್ಷನ್ ಐತೆ.
ಓಕೆ. ವಾಲ್ಪರೈ ಎಲ್ಲ ಕವರ್ ಮಾಡ್ತೀವಾ ಈಗ?
ಹ್ಮ್
ಫುಲ್ ಪಾಪ ನಮ್ಮ ಮಂಜು ಬೈ ಅವರು ಫುಲ್ ಸರ್ಕಸ್ ಮಾಡ್ತವ್ರೆ.
ನಾಷ್ಟಕ್ಕೆ ಎಲ್ಲಿ ಗುರು?
ನೀನು ಬೆಳಗ್ಗೆ ಏನು ತಿನ್ಕೊಂಬಂದೆ ಹೇಳು, ನಿಜ ಹೇಳು, ಕಳ್ಳ ನೀನು.
ನಾಷ್ಟಕ್ಕೆ ಬ್ರೆಡ್ ಬ್ರೆಡ್ ಜಾಮು.
ಹೋದ್ಸತಿ ಇದಾಗಿತ್ತು ಅಂದ್ಬಿಟ್ಟು ಬೆಳಗ್ಗೆ ತಿನ್ಕೊಂಬಂದ್ಬಿಟ್ಟು ಗುರು, ಬ್ರೆಡ್ ಜಾಮು ಬ್ರೆಡ್ ಜಾಮು ಅಂತ.
ಇವಾಗ ನೆನ್ನೆ ಬೇಕಂತ ಹೋಗಿ ತಂದಿತ್ತು, ತಿನ್ಕೊಂಬಂದಿತ್ತು.
ಹಿಮಾಲಯನ್ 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 ಜೊತೆ ಒಂದು ಪುಟ್ಟು ಆರ್ ಒನ್ ಫೈವ್. ಬಟ್ ಇದನ್ನ ಹೈವೇಲೆಲ್ಲ ನಾವು ಹಿಡಿಯೋಕ್ಕಾಗಲ್ಲ ಬಿಡಿ. ಕುತ್ಕೊಳ್ಳಿ ಗುರು ನೀವು.
ನೋಡ್ ಗುರು, ನೆನ್ನೆ ಹಾಕ್ಸಿದ್ ಸ್ಟಿಕ್ಕರ್ಸು
ಹೆಂಗಿದೆ? ನಾವು ಅವಾಗ ರೋಡ್ ರೇಸ್ ಆಡ್ಬೇಕಾರೆ ಇವ್ರಿಗೋಸ್ಕರ ಅಂತ ಮಾಡ್ಸಿದ್ದು ಅನ್ಸುತ್ತೆ.
ಗುರು, ನೆನ್ನೆ ಹಾಕ್ಸಿದ್ ನೋಡ್ ಗುರು.
ಹಾ, ನೀನೆಲ್ಲ ಆಗ್ತಪ್ಪ, ನನ್ಗೊಂದು ಇತ್ತಂದಿಲ್ಲ. ಸೊ ಇವರೇ Kirvin creations proprietor, C E O, founder ಎಲ್ಲ. ಬಟ್ ಎಲ್ಲ ತತ್ತಾರೆ, ನನ್ಗೇನು ಮಾಡ್ಕೊಡಲ್ಲ, ಅರ್ಧಂಬರ್ಧ ಮಾಡ್ಬಿಟ್ಟು ತಂದಿರ್ತಾರೆ. ಏನಿದು ಈ ರೇಂಜಲ್ಲಿ ಟ್ರಾಫಿಕ್ ಆಗ್ಬಿಟ್ಟೈತೆ? ಓ, ಇಲ್ಲಿ ಯಾವುದೋ ಒಂದು ಬಸ್ ನಿಂತೋಗ್ಬಿಟ್ಟೈತೆ ಗುರು.
ಹೌದಾ?
ಬಸ್ಸು ಬ್ರೇಕ್ ಹೊಡೆದವ್ರೆ ಹಿಂಗೆ. ಓಕೆ, ಇಲ್ಲಿ ಯಾವುದೋ ಬಸ್ ನಿಂತೋಗೈತೆ. ಲಾರಿ ಝಿ ನೈನ್ ಹಂಡ್ರೆಡ್. ಹೋಗಮ್ಮ ಚಿನ್ನ, ಹೋಗು, ಆಗುತ್ತೆ ಹೋಗಮ್ಮ, ಆಗಲ್ಲ ಹೋಗು.
ಏನ್ರಿ ಟ್ರಾಫಿಕ್ಕು? ಓ ಬೇಜಾನ್ ದೂರ ಐತೆ, ಗೊತ್ತಿಲ್ಲ ಏನಾಗೈತೆ ಅಂತ. ಅಣ್ಣ ಏನಾಗೈತೆ? ಬ್ರಿಡ್ಜು
ಹಾ
ಕಟ್ ಮಾಡ್ಬಿಟ್ಟವ್ರಾ?
ಬರ್ತಾರೆ ಬರ್ತಾರೆ.
ಬ್ರಿಡ್ಜ್ ಏನೋ ಮಾಡೋರಂತೆ ಗುರು. ಅಯ್ಯೋ ದೇವ್ರೆ, ನನ್ನ ಕಣ್ಣು ಎಲ್ಲಿ ವಿಸಿಬಿಲಿಟಿ ಇದೆಯೋ ಅಲ್ಲಿ ತನಕ ಇದೆ.
ಹಾ ಅಯ್ಯೋ
ಅಜ್ಜಿ ನೋಡಿ ಗುರು,
ಎಲ್ಲಿ
ಇಲ್ಲಿ ರೈಟ್ ಸೈಡ್ ಅಜ್ಜಿ ಸನ್ ರೂಫ್ ಮೇಲ್ಗಡೆ ಹತ್ಬಿಟ್ಟವ್ರೆ.
ಕಾಣಿಸ್ತಿಲ್ಲ ಅಜ್ಜಿ ಎಲ್ಲ. ಅಜ್ಜಿ ಎಂಜಾಯ್ ಮಾಡ್ತಾ ಇದೆ.
ಕಾಣಿಸಿದ್ರಾ
ಸೂಪರ್ ಅಜ್ಜಿ. ಹಾ ಸೂಪರ್ ಅಜ್ಜಿ, ಮ್ಯಾಜಿಕ್ ಅಜ್ಜಿ.
ಕಿರಣ್?
ಇಂಡಿಕೇಟರ್ ಹೊಡೆದೋಗೈತೆ, ಇಂಡಿಕೇಟರ್ ಹೊಡೆದೋಗೈತೆ. ಒಂದು ಒಳ್ಳೆ ಅದು ಇಂಡಿಕೇಟರ್ಸ್ ಒಳ್ಳೆ.
ಆಹಾ, ಒಂಥರ ಹೆಂಗಿತ್ತು ಅಂದ್ರೆ ಈ ಜೈಲಲ್ಲಿ ಕೂಡಾಕೊಂಡು ವಾಪಸ್ ಈಚೆ ಬಿಟ್ಟಂಗಿತ್ತು. ಈಗ ಇವ್ನ ಯಾರೋ ಮಾಮ್ಸ್ ಗಿಫ್ಟ್ ಹೋಗ್ತಾವನೆ ಕುಯ್ ಅನ್ಕೊಂಡು ಏನ್ ಆರ್ಸ್ಕೊಂಡು ಗೀರ್ಸ್ಕೊಂಡೆಲ್ಲ ಹೋಯ್ತು. ನೀವ್ ಹೇಳೋ ಥರ ಫ್ರಸ್ಟ್ರೇಷನ್ಗೆ ಏ ಆಗಲ್ಲ ನಡೆಯಮ್ಮ ಅನ್ಕೊಂಡು ಏನ್ ನುಗ್ಸ್ತಾನ್ ಗೊತ್ತಾ ಅವನು.
ಹಾ.
ನಮ್ಮ ಇನ್ನೊಬ್ರು ಆರ್ ಒನ್ ಫೈವ್ ಅವ್ರಿಗೆ ಬೇಜಾರಾಗ್ಬಿಟ್ಟಿತ್ತು ಅನ್ಸುತ್ತೆ, ಸ್ಲೋ ಮಾಡ್ಕೊಂಡು ಓಡಿಸಿ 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 ಅದಕ್ಕೆ ಚೆಚ್ಚಾಡ್ಕೊಂಡು ಹೊಂಟೋದ್ರು. ನಾನು ಹಿಡಿಯೋದ ಅಂತ ಹೋದೆ, ಆಗಿಲ್ಲ. ಅದಕ್ಕೆ ವಾಪಸ್ ಇಲ್ಲಿ ಇವನು ಕಿರಣ್ ಹೇಳ್ದ, ಇಲ್ಲಿ ವಾಪಸ್ ಬಂದು ಗ್ರೂಪಲ್ಲಿ ಲೊಕೇಶನ್ ಹಾಕೋದ ಬರ್ತಾನೆ, ಇಲ್ಲಾಂದ್ರೆ ಅವನಲ್ಲೇ ಮುಂದೆ ವೆಯ್ಟ್ ಮಾಡೋಕೆ ಹೇಳೋದ ಅಂದ್ಬಿಟ್ಟು. ಯಾಕಂದರೆ ನಾವಿಲ್ಲಿ ಬ್ರೇಕ್ಫಾಸ್ಟ್ ತಿನ್ನೋದನ್ನು ಬಿಡೋದಕ್ಕಾಗಲ್ಲ, ಅದಕ್ಕೆ ವಾಪಸ್ ಬಂದ್ವಿ. ಜನನೇ ಇಲ್ಲ. ಹಾಂ ಹೋಯ್ತಾವನ್ ಹೋಯ್ತಾವನ್ ಹೋಯ್ತಾನೆ ಅವನೇ. ನಾನು ಹಿಡಿತಾ ಇದ್ದೀನಿ, ನಾನು ಹಿಂಗೆ ಸಿಗ್ನಲ್ ತೋರಿಸ್ಬಿಟ್ಟು ಇವ್ರು ಹಿಂಗೆ ಅಂತ ಇವ್ರು ನನ್ನಿಂದ ಬರ್ತಾನೆ ಇವ್ರು ಇವರು ರೀ ಲೆಫ್ಟ್ ಅಂದ್ರೆ ನೀವು ಲೆಫ್ಟಿಗೆ ಹೋಗಿ ಅಂತ. ಹಾಂ
ಎಲ್ಲಿ ಲೊಕೇಶನ್?
ಗುರು, ಗ್ರೂಪಲ್ಲಿ ಲೊಕೇಶನ್ ಹಾಕಿ ಹಂಗೆ
ಏನ್ ದುಡ್ಡು
ಇದ್ರದ್ದು ಗುರು.
ಅವರೆಲ್ಲಿ ಸಿಕ್ಕಿದ್ರೆ ಹೆಂಗೆ?
ಬ್ರೇಕ್ಫಾಸ್ಟಿಗೆ ಹಾಕಿದ್ದೀವಿ. ಇಲ್ಲಿ ನಮ್ಮ ಕುಮ್ಕಿ ಇವರು. ನಾನು ನಿಮ್ಮನ್ನ ಹಿಂದೆ ಎಷ್ಟು ಹಿಡಿತಾ ಇದ್ದೀನಿ ಗೊತ್ತಾ, ನೀವು ಟಕ್ ಮಾಡ್ಕೊಂಡು ಹೋಯ್ತಾನೇ ಇದ್ದೀರಾ, ಅಷ್ಟು ದೂರ ಬಂದೆ.
ನಾನು ಆಕ್ಚುಲಿ ಇಲ್ಲೇ ಸ್ಲೋ ಮಾಡಿದೆ. ಈಗ ಎರಡೂವರೆ ಕಿಲೋಮೀಟರ್ ಯೂ ಟರ್ನ್.
ಮುಂದೆ ಆಮೇಲೆ ಡಿವೈಡರ್ ಹತ್ರ ಸ್ಲೋ ಮಾಡ್ಕೊಂಡು ಫೋನ್ ಮಾಡಿದ್ವಿ, ಕನೆಕ್ಟ್ ಆಗಿಲ್ಲ. ಆಮೇಲೆ ಬಂದ್ಮೇಲೆ ಲೊಕೇಶನ್ ಕಳ್ಸೋದ ಅನ್ಕೊಂಡು
ಇಲ್ಲ, ನಾನು ಆಕ್ಚುಲಿ ಆ ರೋಡ್ ಖಾಲಿ ಇತ್ತಲ್ಲ, ಸುಮ್ಮನೆ ಹಂಗೆ ಬಂದ್ಬಿಟ್ಟೆ.
ನೋಡ್ದೆ, ಚೆಚ್ಚಾಡ್ಕೊಂಡು ಹೋಯ್ತಾ ಇದ್ದೀರ. ಕುಮ್ಕಿ ಬನ್ನಿ. ಮಜಾ ಏನಂದರೆ ಈ ಹೋಟ್ಲೆಲ್ಲ ತುಂಬ ರಶ್ ಇರೋದು. ಇನ್ನು ನನ್ನ ಪ್ರೀವಿಯಸ್ ಬ್ಲಾಗ್ ನೋಡಿರೋರೆಲ್ಲ ಗೊತ್ತಿರುತ್ತೆ ಈ ಸ್ಟಾಪ್ ಎಲ್ಲ. ಆದರೆ
ಎತ್ಕೊಂಡು ಹೋಗಿತ್ತವನೆ
ಏನ
ಒಂದ್ ಲಾರಿ ಬ್ರೇಕ್ ಡೌನ್ ಆಗಿತ್ತಲ್ಲ, ಇಲ್ಲಿ.
ಅದನ್ನ ಎತ್ಕೊಂಡು ಹೋಗ್ತಾವ್ರಾ? ಅದಲ್ಲ ಅದಲ್ಲ ಅದಲ್ಲ, ಅದು ಬೇರೆ ಇದೆ, ಇದೇ ಬೇರೆ ಇದೆ. ಅದು ಮುಂದೆ ಅಲ್ಲಿ ಟೋಲಲ್ಲೇ ಇತ್ತದು. ಹಾಂ, ಇದು ಮುಂದೆ ಹೋಯ್ತೈತೆ ಅದು, ಅದೇ ಬೇರೆ ಅದು. ಸೊ ಹಿಂದೆ ಹ್ಯೂಜ್ ಟ್ರಾಫಿಕ್ ಇರೋದ್ರಿಂದ ಇಲ್ಲ ಈ ಹೋಟ್ಲೆಲ್ಲ ಇವತ್ತೇ ಫಸ್ಟ್ ಟೈಮ್ ಖಾಲಿ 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 ಹೊಡಿತಾ ಇದೆ. ಇಲ್ಲಿ ಪೊಂಗಲ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ.
ಮೊದಲು ಸಿಹಿ.
ಲೇಟ್ ಆದರೆ ಸಿಗಲ್ಲ, ಬಟ್ ಚೆನ್ನಾಗಿದೆ. ಬ್ರೇಕ್ಫಾಸ್ಟ್ ನಾವು ಮಾಡಿ ನಾವು ಆಲ್ಮೋಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಆದ್ರೂ ನಮ್ಮ ಬಾಯ್ಸ್ಗೆ ಇಂಟರ್ಕಾಮು ಬರಬೇಕು, ಸಾಂಗು ಕೇಳಬೇಕು. ಇದು ನಾಲ್ಕೈದು ಬ್ಲೂಟೂತ್ ಒಟ್ಟಿಗೆ ಅಕ್ಕಪಕ್ಕ ಇರೋದ್ರಿಂದ ಕನೆಕ್ಟ್ ಆಗ್ತಾಯಿಲ್ಲ. ಇಲ್ಲೇ ಆಲ್ಮೋಸ್ಟ್ ಟೈಮ್ ವೇಸ್ಟ್ ಮಾಡಿದ್ದಾರೆ. ಎಲ್ಲದಕ್ಕೂ ಮೂಲ ಕಾರಣ ಇವನೇ, ಕಲ್ಪ್ರಿಟ್ ಕಿರಣ್. ನಿನ್ನಿಂದನೇ ಟೈಮ್ ವೇಸ್ಟ್ ಆಗಿರೋದು.
ಬ್ಲೂಟೂತ್ ಇಂದ.
ಏ ಬಿಡ್ರಿ ಓಲಿರಿ, ಕನೆಕ್ಟ್ ಆಗಿಲ್ಲ. ಸೊ ನಾವು ಇಲ್ಲಿಂದ ಹೊರಟ್ರೆ ಫೈವ್ ಫೋರ್ಟೀನ್ ತೋರಿಸ್ತಿದೆ, eight hours stretch, three seventy four kilometres. ಅಂದರೆ ಟೂ ಅವರ್ಸ್ ಅಂದರೆ ಸಿಕ್ಸ್ ಸೆವೆನ್ ಮ್ಯಾಕ್ಸಿಮಮ್ ಒಂದು ಏಯ್ಟ್ ಓ ಕ್ಲಾಕಿಗೆ ರೀಚ್ ಆಗ್ತೀವಿ. ಊಟ ಬ್ರೇಕು ಎಲ್ಲ. ಮುನ್ನೂರ ಎಪ್ಪತ್ನಾಲ್ಕು kilometre, eight hours journey. Go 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 ಅಂದ್ಕೊಂಡು ಆಲ್ಮೋಸ್ಟ್ ಒಂದು one twenty five one thirty kilometre stretch ಹೊಡೆದ್ಬಿಟ್ಟು ಮೇಟೂರ್ ಹತ್ರ ಇದ್ದೀವಿ. ನಮ್ಮ ಗಾಡಿಗಳಲ್ಲೇ ಇದೆ, ನಮ್ಮ ಕುಮ್ಕಿನೂ ಅಲ್ಲೇ ಇದೆ. ಚಳಿ ಆಯ್ತಿತ್ತಾ?
ಹ್ಮ್ ಫುಲ್ಲು
ಚಳಿ ಆಗ್ತಿಲ್ಲ ಶಿವನಂದ್?
ಫಾಗ್ ಬೀಳ್ತಾ ಇದೆ ಅಲ್ಲಿ.
ಚಳಿ ಆಗ್ತಾ ಇದೆ. ಇದೊಂಥರ ಬಾರ್ಡರ್ ಥರ ಈಗ. ಆಮೇಲೆ ನೆಕ್ಸ್ಟು ಫುಲ್ ಚಳಿ ಆಗುತ್ತೆ. ಚಿಕ್ಕ ಅಪ್ಡೇಟ್.
ನೀರೆಲ್ಲ ತಗೊಂಡ್ಬಂದ.
ಬಟ್ ಬರ್ತಾ ಬರ್ತಾ ಟ್ರಾಫಿಕ್ ಹೆಂಗಿತ್ತು ಅಂತ ಅಂದರೆ ಆಲ್ಮೋಸ್ಟ್ ಒಂದು ತ್ರೀ ತ್ರೀ ಕಿಲೋಮೀಟರ್ಸ್ ಟ್ರಾಫಿಕ್ ಇತ್ತು ರೋಡ್ ಕನ್ಸ್ಟ್ರಕ್ಷನ್ ಆಗಿರೋದ್ರಿಂದ. ನಾವು ಬೈಕಲ್ಲಿ ಬಂದಿದ್ದಕ್ಕೆ ಹೆಂಗೋ ನುಕ್ಕೋ ಪಕ್ಕೋ ಬಂದ್ವಿ, ಇಲ್ಲ ಅಂದಿದ್ರೆ ತಗ್ಲಾಕೋತಿದ್ವಿ. ಕಾರಲ್ಲಿ ಬಂದಿರೋರೆಲ್ಲ ಸೈಕ್ ಆಗ್ಬಿಟ್ಟಿರ್ತಾರೆ. ಇದನ್ನು ಕರ್ಕೊಂಡು ಹೋಗೋದಾ ನಮ್ಮ ಜೊತೆ ಟ್ಯಾಂಕ್ ಬ್ಯಾಗಲ್ಲಿ ಹಾಕೊಂಡು? ಹಾಂ, ಬರ್ತೀಯ ಪುಟಾಣಿ?
ಪಾಪ ಊಟ ಬೇಕದಕ್ಕೆ. ಹಾ
ಬರಲ್ವಾ?
ಮಾನ್ಸೂನ್ ರೈಡು, ಮಳೆಗಾಲ ರೈಡು ಅಂತ ಬಂದ್ಬಿಟ್ಟು ಏನು ಬಿಸಿಲು ಹೊಡಿತಿದೆ ಅಂದ್ರೆ ನಂಗೆ ಬಿಸಿಲು ಹೊಡಿತಿದೆ. ಆಲ್ಮೋಸ್ಟ್ ಇನ್ನೊಂದು ಒನ್ ಟ್ವೆಂಟಿ ಕಿಲೋಮೀಟರ್ಸ್ ಇದೆ. ಫುಲ್ ಒಂದು ಬ್ರೇಕ್ ತೊಗೊಂಡು ಹೋಗ್ತಿದ್ದೀವಿ.
ಈ ಥರ ವ್ಯೂ ಎಲ್ಲ ಬರುತ್ತೆ.
ಹ್ಮ್ ಹೌದು.
ಓ, ರೋಸ್ ಮಿಲ್ಕ್ ಜ್ಯೂಸ್ ಹೆಂಗಿತ್ತು ಅಂದರೆ ಅಲ್ಟಿಮೇಟ್ ಆಗಿತ್ತು, ಸಾಕಾಗಿತ್ತು.
ಕೊಡೋದ್ರು ಮಾಡ್ತೀನಿ.
ಏನು ಬೇಕಪ್ಪ ತಗೋ ಕುಡಿ.
ಓ, ಆ ವ್ಯೂ ಸಿಗುತ್ತೆ ಗುರು.
ರೋಸ್ ಮಿಲ್ಕ್ ಚೆನ್ನಾಗಿತ್ತು. ಇದು
ಈ ಥರ ವ್ಯೂ ಬರುತ್ತೆ ಅಂತ
ಆ ಥರ ವ್ಯೂ ಬರುತ್ತಂತೆ. ಈಗೊಂದು ಬ್ರೇಕ್ ತೊಗೊಂಡಿದ್ದೀವಿ, ಬ್ರೇಕ್ ಮುಗಿಸ್ಕೊಂಡು ಟೈಗರ್ ರಿಸರ್ವ್ ಎಂಟ್ರಿ ಆಗಿದ್ದೀವಿ. ಸೊ ಇಲ್ಲಿಂದ ಕೇರಳ ಬಾರ್ಡರ್ ಚೆಕ್ ಪೋಸ್ಟ್ ಶುರು ಆಗುತ್ತೆ. ಮಳೆ ಇಲ್ವಂತೆ ಗುರು? ಮಳೆ ಇದೆಯಾ? ಮಳೆ ಇಲ್ಲ ಸರ್, ಮೇಲೆ ರೈನ.
ಕಂಬಡ. ಹಾಂ,
ಇವಾಗ ಏನು ಅಲ್ಲಿ ಹೋಗೋಣ?
ಹ್ಞೂ
ಏ ನಾಯಿ ಅದೇ ಬಲಿಯಾಗಿ ಹೋಗ್ತೀಯ ಯಾರೋ ಊರ್ ಸರ್ಕೋ.
ಹ್ಞೂ ಈ ಚಿರತೆಗಳಿಗೆ ನಾಯಿನೇ ಇಷ್ಟ ಅಂತಲ್ಲ ಗುರು.
ಹಾಂ, ಈಸಿ ಕ್ಯಾಚ್.
ಹ್ಞೂ ಹೋಗಿ ಅಲ್ಲಿಂದ ಕೊಡೈಕೆನಲ್ಲು ಇನ್ನೊಂದು ರೂಟ್ ಇತ್ತಲ್ಲ, ಅದು ಟೀ ಎಸ್ಟೇಟಲ್ಲಿ ಬರೋ ರೂಟು. ಅಯ್ಯೋ, ಡಿಕ್ಕಿನ ಓಪನ್ ಬಿಡೈತೆ ಎಲ್ಲೋ ಹಿಂದೆ ಹೊಡೆದಿರೋದಕ್ಕೆ.
ಬ್ಯಾನೆಟ್ ಕ್ಲೋಸ್ ಆಗ್ತಿಲ್ಲ.
ಚೆಕಿಂಗಾ?
ಏನಿಲ್ಲ.
So we have entered Kerala. Kiran ಅಲ್ಲಿ ನೋಡೋದ್ರ ಮೇಲೆ ಶಾಕ್ ಆಗೋಯ್ತಾನೆ, ಓ ಇಲ್ಲೆಲ್ಲ ಅಂತ. ಇದು ಕೇರಳ ಅನ್ಸುತ್ತೆ. ಈಗ ತಮಿಳ್ನಾಡು ಮುಗೀತು ಅನ್ಸುತ್ತೆ. Munnar ನಲ್ವತ್ತು. Welcome to Munnar check Kerala.
ಇಲ್ಲ
Welcome to God's own country. Sabarimala Kochi. ಇಲ್ಲಿ ಚೆಕಿಂಗಾ?
ಇಲ್ಲ, ಮಾಡಿಲ್ಲ. ವೆಹಿಕಲ್ಸ್ ಏನೇನು ಮಾಡಿಲ್ಲ.
ಫುಲ್ಲು ಫಾರೆಸ್ಟ್ ರೀಜನ್ ಆಗಿರೋದ್ರಿಂದ. ಚಿನ್ನಾರ್ ವೈಲ್ಡ್ ಲೈಫ್ ಸ್ಯಾಂಚುರಿ ಗುರು ಇದು.
ಇದು ಕೇರಳ ಚೆಕಿಂಗ್ ಅನ್ಸುತ್ತಲ್ವಾ? ಕೇರಳಗೆ ಎಂಟ್ರಿ ಕೊಡ್ತಿರೋರ್ಗೆ.
ತಮಿಳ್ನಾಡಲ್ಲಿ ಎಂಟ್ರಿ ಕೊಡ್ತಿರೋರ್ಗೆ ಚೆಕ್ಕಿಂಗ್ ಇದು.
ಹಾಂ, ಸಾರಿ, ತಮಿಳ್ನಾಡವ್ರಿಗೆ ಎಂಟ್ರಿ ಕೊಡ್ತೀವಿ.
ಹಾಂ, ಚಿನ್ನಾರ್ ವೈಲ್ಡ್ ಲೈಫ್ ಸ್ಯಾಂಚುರಿಗೆ ಎಂಟ್ರಿ ಆಗಿದ್ದೀವಿ. ಸೊ ಈಗ ಆಲ್ಮೋಸ್ಟ್ ತಮಿಳ್ನಾಡ್ರಿಂದ ಕೇರಳ ಬಾರ್ಡರ್ಗೆ ಬಂದಿದ್ದೀವಿ. ಕರ್ನಾಟಕದಿಂದ ತಮಿಳ್ನಾಡು, ತಮಿಳ್ನಾಡಿಂದ ಕೇರಳ, ಅಗೇನ್ ಕೇರಳದಿಂದ ವಾಪಸ್ ತಮಿಳ್ನಾಡು, ತಮಿಳ್ನಾಡಿಂದ ಕರ್ನಾಟಕ ಮನೆ. Chinnar wild life sanctuary. Welcome to God's own country, we are in Kerala. ಇನ್ನೊಂದು ಒನ್ ಅವರ್ ಟ್ವೆಂಟಿ ಮಿನಿಟ್ಸಲ್ಲಿ ರೀಚ್ ಆಗ್ತಿದ್ವಿ. ಸೊ ಒಂದು ಸೂಪರ್ ಆಗಿರೋ ವ್ಯೂ ಇದೆ ಇಲ್ಲಿ ನೋಡಿ, ಒಂಥರ ವಾಟರ್ ಫ್ಲೋ ಸೌಂಡು ಅಲ್ಟಿಮೇಟ್ ಆಗಿದೆ. ಬಾಯ್ಸು ಫೋಟೋ ಸೆಷನ್ ಮಾಡ್ತಾ ಇದ್ದಾರೆ, ನೋಡ್ಕೊಳ್ಳಿ. ಇವ್ರು ಯಾವ್ಯಾವ ಫೋಟೋ ಹಾಕಿರ್ತಾರಲ್ಲ ಎಲ್ಲ ಈ ಆ್ಯಂಗಲಲ್ಲೇ ಬರೋದು. ನಮ್ಮ ಕುಮ್ಕಿದು ಸ್ಟ್ಯಾಂಡು ಫುಲ್ಲು ಬೆಂಡಾಗ್ಬಿಟ್ಟಿದೆ. ಇನ್ನು ನಮ್ಮ ಡೆಸ್ಟಿನೇಷನ್ಗೆ ಸಿಕ್ಸ್ಟಿ ತ್ರೀ ಕಿಲೋಮೀಟರ್ಸ್ ಇದೆ. ಸೊ ಇಲ್ಲೊಂದು ಜಾಗ ಅಲ್ಲಿ ಮುಂದೆ ನೋಡಿದ್ರೆ ಬೆಟ್ಟದ ಮೇಲೆ ಹೆವಿ ಮಳೆ ಇದೆ, ಫುಲ್ ಘಾಟ್ ಬೇರೆ ಅಲ್ಲ, ಅದಕ್ಕೆ ಇಲ್ಲೇನೆ ಫುಲ್ ರೈನ್ ಗೇರ್ಸ್ ಹಾಕೊಂಡ್ಬಿಟ್ವಿ. ಇವಾಗ ಯಾವ ಮಳೆ ಬಂದರೂ ಏನು ಏನು ಇದ್ರೆ ಏನು ಹೋಗ್ತಾ ಇರೋದೆ ಅನ್ನೋ ಥರ ಇದ್ದೀವಿ. ಇದು ಗಾಡ್ಸ್ ಓನ್ ಕಂಟ್ರಿ. ಯಾಕಂದರೆ ವ್ಯೂ ನೋಡಿ ಎಲ್ಲಿರುತ್ತೆ, ಹೆಂಗಿರುತ್ತೆ ಬೈಕರ್ಸ್ಗೆ, ಅಲ್ಟಿಮೇಟ್ ಆಗಿರುತ್ತೆ. ಟ್ಯಾನ್ ಟಡ್ಯಾನ್ ಟಡ್ಯಾನ್. ಆ ಕಡೆ ಬರ್ಬೇಕಾದ್ರೆ ಫುಲ್ ಮಳೆ ಬರ್ತಾಯಿತ್ತು, ಬಟ್ ವ್ಯೂ ಸೂಪರ್ ಆಗಿತ್ತು. ಒಳ್ಳೆ ಫಾಲ್ಸ್ ಬೇರೆ ಕಾಣಿಸ್ತಾ ಇತ್ತು. ಇನ್ನೂ ಒಂಚೂರು ಬೇಗ ಬಂದಿದ್ರಂತೂ ಸೂಪರ್ ಆಗಿರೋದು. ಬಟ್ it's okay, ವಾಪಸ್ ಬರ್ಬೇಕಾದ್ರೆ ಬರ್ತೀವಲ್ಲ. ಆದರೂ ಈ ವೆದರ್ ಅಂತೂ ವಾಪಸ್ ಬರ್ಬೇಕಾದ್ರೆ ಇರುತ್ತೋ ಇಲ್ಲ ಅಂದರೆ ಹೆವಿ ಮಳೆ ಬರ್ತಾ ಇರುತ್ತೋ ಗೊತ್ತಿಲ್ಲ. ಇದೊಂಥರ ಚಿಕ್ಕ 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 ಮಳೆ, ಡ್ರಿಸ್ಲಿಂಗು. ಬಟ್ ನೋಡಿ ಸ್ವರ್ಗ ಗುರು ಮುನ್ನಾರು. ಇಲ್ಲಿ ಹುಟ್ಟಿ ಇಲ್ಲೇ ಇರೋರಿಗೆಲ್ಲ ಪುಣ್ಯ. ಬಟ್ ನಾವು ಏನೋ ಟೂರಿಸ್ಟ್ ಅಂತ ಬಂದು ಹೋಗ್ಬೇಕಷ್ಟೇ. ಇಲ್ಲೇ ಇದ್ರೆ ಬೇಜಾರಾಗೋಯ್ತದೆ ಅಯ್ಯೋ ಅಂತ. ಬಟ್ ಹೆಲ್ತಿಯಾಗಿರ್ತೀವಿ ಇಲ್ಲಿತ್ತು ಅಂದರೆ ನಾವು. Wow, super.
ರೋಡೇ ಕಾಣಿಸ್ತಾ ಇಲ್ಲ ನೋಡಿ.